ಹೊರಡ್ ಮಾಡ. ನಮಸ್ಕಾರ, ನನ್ನ ಹೆಸರು ರವೀಂದ್ರ ಗಣೇಶ್ ಅಂತ. ನಾನು ಈಗಾಗಲೇ ತಮಟೆ ಅನ್ನೋ ಸಿನಿಮಾ ನೋಡಿದೆ. ಆ್ಯಕ್ಚುಲಿ ನನ್ನ ಟೈಟ್ಲ್ ಕೇಳಿದಾಗ ನನಗನ್ನಿಸ್ತು ತಮಟೆ ಅಂದರೆ ಯಾವುದೋ ಒಂಥರ ಈ ಅವಾರ್ಡ್ ಸಿನಿಮಾ ಥರ ಇರ್ಬೋದು, ಸ್ವಲ್ಪ ಕಲಾತ್ಮಕ ಅಂಶಗಳಿರ್ಬೋದು ಸಿನಿಮಾದಲ್ಲಿ ಅಂತ ಆ ಥರ ಪ್ರಿಪೇರ್ ಆಗಿ ಬಂದಿದ್ದೆ. ಅದು ಸಿನಿಮಾ ನೋಡಿದ್ಮೇಲೆ ಗೊತ್ತಾಯ್ತು it's A commercial ಅಂತ. ಅಂದರೆ ನನಗಿಲ್ಲಿ ರಾಜಕೀಯ ರಾಜಕೀಯದ ಈ ದಾಳದಲ್ಲಿ ಸಿಕ್ಕಾಕೊಳ್ಳೋ ಒಬ್ಬ ತಮಟೆ ಹೊಡೆಯುವವರ ಕತೆ ತುಂಬ ಚೆನ್ನಾಗಿ ಮೂಡಿಬಂದಿದೆ. ನನಗಂತೂ ಎಲ್ಲೂ ಬೋರ್ ಆಗಲಿಲ್ಲ. ನಾನು ಫಸ್ಟ್ ನಾನು ಹೇಳ್ದೆ ನಿಮ್ಗೆ ಮೊದಲೇ, ಎಲ್ಲೋ ಕಲಾತ್ಮಕ ಚಿತ್ರದ ಆ ಮೂಡಲ್ಲಿ ಬಂದಿದೆ, ಒಳ್ಳೆ ಕಮರ್ಷಿಯಲ್ ಸಿನಿಮಾ ನೋಡ್ದಂಗಾಯಿತು. ಎಲ್ಲ ಥರದ ಅಂಶಗಳು ಈ ಸಿನಿಮಾದಲ್ಲಿದೆ. ಹಾಗೆಯೇ ಇಲ್ಲಿವರೆಗೆ ನಾವು ಕೇಳದೇ ಇರುವ ಕತೆ ಇದೆ. ನಾನಂತೂ ನಾನು ನೋಡಿರೋ ಸಿನಿಮಾಗಳಲ್ಲಿ ಈ ಥರದೊಂದು ಕತೆ ನೋಡಿರಲಿಲ್ಲ ನಾನು. ಯಾಕಂದರೆ ಒಂದು ತಮಟೆ ಯಾವುದೋ ಒಂದು ಇದಕ್ಕೆ ಸಿಗಾಕೊಂಡು ಆತನ ಬದುಕಲ್ಲಿ ಎಷ್ಟೆಲ್ಲ ಒದ್ದಾಟಗಳನ್ನ ಮಾಡಿಸುತ್ತೆ ಅನ್ನೋದೊಂದು ಇದು ಬಂತು. ಅದೊಂದು ಅದ್ಭುತವಾಗಿದೆ ಕತೆ ಒಂದು. ಎರಡನೇದಾಗಿ ನಾನು ಇಲ್ಲಿ ಕಂಡದ್ದು ನಾವು ಅಭಿನಯ. ಆ್ಯಕ್ಚುಲಿ ಪ್ರತಿಯೊಂದು ಪಾತ್ರ ಕೂಡ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎಸ್ಪೆಷಲಿ ನಾನು ಆ ಹೀರೋ ಪಾತ್ರ ಅವರು ಮದನ್ ಮಲ್ಲು ಸರ್ ಮಾಡಿದ್ದಾರೆ, ಅವರು ಅವ್ರ ಪಾತ್ರ ತುಂಬ ನನಗೆ ಇಷ್ಟ ಆಯಿತು. ಹಾಗೆಯೇ ಈ ಸಿನಿಮಾದಲ್ಲಿ ನನಗೆ ಮುಖ್ಯವಾಗಿ ಅಂಶ ಕಂಡದ್ದೇನಪ್ಪ ಅಂತಂದರೆ, ಜಾತಿ ಪದ್ಧತಿಯನ್ನು ಕಂಡು ಕಾಣದಂಗೆ ಯಾವುದೋ ಒಂದು ಸ್ವಲ್ಪ ಟಚ್ ಮಾಡಿ ಬಂದು, ಅಂದರೆ ಜಗತ್ತಲ್ಲಿ ನಡೀತಿರುವ ಎಲ್ಲ ಅಂಶಗಳನ್ನು ಟಚ್ ಮಾಡಿ ಕೂಡ ಅದರ ಎಲ್ಲೂ ಅತಿರೇಕ ಆಗದೆ ಇರೋ ಹಾಗೆ, ಎಲ್ಲೂ ಒಂದು ಅದನ್ನು ಓವರ್ಲ್ಯಾಪ್ ಮಾಡಿ ಏನೋ ಒಂದು ಅತಿರೇಕ ಮಾಡ್ದೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಿಜಕ್ಕೂ ಒಂದು ಒಳ್ಳೆ ಸಿನಿಮಾ ನೋಡಿದಂಥ ಅವಕಾಶ ಆಯಿತು. ನೀವು ಕೂಡ ಒಂದು ಸರಿ ನೋಡಿ ಸಿನಿಮಾ. ನಿಜಕ್ಕೂ ಕನ್ನಡದ ಮಟ್ಟಿಗೆ ಒಂದಷ್ಟು ಗಟ್ಟಿ ಕತೆ ಇರುವ ಕತೆ ಅಂತ ನನ್ನ ಗಟ್ಟಿ ಕತೆ ಇರುವ ಸಿನಿಮಾ ಅಂತ ಹೇಳ್ತೀನಿ.
ಈ ಇನ್ನೂ ಶೋಷಿತರನ್ನ ಶೋಷಿತರನ್ನಾಗೆ ಇಟ್ಕೊಂಡು ಅದು ಒಂದೇ ಒಂದು ತಮಟೆ, ಅವನ ಜೀವನಾಧಾರ ಸಿನಿಮಾ ಕಥೆನಲ್ಲಿ ಆ ಮುನಿಯನ್ ಜೀವನಾಧಾರ ಆ ಟಮಟೆ. ಆ ಟಮಟೆನ ಪೊಲೀಸವ್ರು ಸೀಸ್ ಮಾಡ್ತಾರೆ. It's just a matter of ಏನೋ ಅದು ಏನು ಅಂಥ ಪ್ರೊಸೀಜರು ಅಲ್ಲ, ಇವು ಅದು ತೊಗೊಂಬ ಇದು ತೊಗೊಂಬ ಅಂಥೇಳಿ ಅವನ್ನ ಅಲಸಿ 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 ಅವನನ್ನು ಅವನ ಟಮಟೆ ತೆಕ್ಕೊಟ್ಬಿಡೋದು ಏನು ದೊಡ್ಡ ವಿಷಯ ಅಲ್ಲ. ಬಟ್ ಅದನ್ನು ಈಗಲೂ ನಮ್ಮ ಅದೇ ನಾನು ಹೇಳ್ತಿದ್ದೀನಲ್ಲ, ಈ ಕಾನೂನುಗಳಾಗಲಿ ಮತ್ತು ಇನ್ನೊಂದಾಗಲಿ ಎಲ್ಲ ದೊಡ್ಡ ಮನುಷ್ಯರಿಗೆ ಅವ್ರಿಗೆಲ್ಲ ಆರಾಮಾಗಿ ನಡೆಯುತ್ತೆ ಎಲ್ಲ, ಅವ್ರಿಗೆಲ್ಲ ಏನು ಅಫೆಕ್ಟ್ ಆಗಲ್ಲ. ಬರೀ ಚಿಕ್ಕವ್ರಿಗೆ ಈ ಥರ ಕಾನೂನುಗಳು ಹಾಕ್ಕೊಂಡು ಎಲ್ಲದಕ್ಕೂ ಇದು ಮಾಡ್ಕೊಂಡು ಇವರು, ಸೊ ಅದು ತುಂಬ ಇದು ಹಿಂಸೆ ಕೊಡುತ್ತೆ ಸಿನಿಮಾನಲ್ಲಿ. ಮತ್ತು ಈ ಥರ ವಿಷಯಗಳನ್ನ ನಾರ್ಮಲಿ ನಾವು ಬರೀ ಆರ್ಟ್ ಸಿನಿಮಾ ಅಂತ ಏನು ಹೇಳ್ತಾರೆ ಅಥವಾ ಏನೋ ಮೈನ್ ಸ್ಟ್ರೀಮಲ್ಲಿ ಬರಲ್ಲ ಇಂಥ ವಿಷಯಗಳು. ಅದನ್ನು Mayur Patel ಅವರು ಮೊದಲನೇದಾಗಿ ನಿರ್ದೇಶನ ಮಾಡೋಕ್ಕೆ ಆ ಸಬ್ಜೆಕ್ಟ್ ತೊಗೊಂಡಿರೋದೇ ಅವ್ರನ್ನ ಮೆಚ್ಕೋಬೇಕು ನಾವು. ಸೊ ಆ ಸಬ್ಜೆಕ್ಟ್ ತೊಗೊಂಡು ಅದನ್ನು ಒಂದು ಬ್ರಿಡ್ಜ್ ಥರ, ಅಂದರೆ ಆರ್ಟ್ ಸಿನಿಮಾನೂ ಅಲ್ಲ, ಆ ಕಡೆ ಕಮರ್ಷಿಯಲ್ ಸಿನಿಮಾ ಕಮರ್ಷಿಯಲ್ ಸಿನಿಮಾನೂ ಅಲ್ಲ, ಎರಡಕ್ಕೂ ಮಧ್ಯೆ ಬ್ರಿಡ್ಜ್ ಥರ ಎಲ್ಲರೂ ನೋಡೋವಂಥ ಸಿನಿಮಾ ಮಾಡಿದ್ದಾರೆ. ಎಂಟರ್ಟೈನಿಂಗ್ ಆಗಿ ತೋರಿಸ್ಕೊಂಡು ಹೋಗಿದ್ದಾರೆ ಆ ಕಥೆನ. ಅದು ತುಂಬ ಇಷ್ಟ ಆಯಿತು. ಆ್ಯಂಡ್ ಮದನ್ ಪಟೇಲ್ ಅವರು ಅಬ್ವಿಯಸ್ಲಿ ತುಂಬ ತುಂಬ ಸಿನಿಮಾಗಳು ಮಾಡಿದ್ದಾರೆ, ತುಂಬ ಚೆನ್ನಾಗಿ ನಟಿಸಿದ್ದಾರೆ ಈ ಸಿನಿಮಾದಲ್ಲಿ ಅವರು. ಎಸ್ಪೆಷಲಿ ನಾವು ಇದುವರೆಗೂ ಮದನ್ ಪಟೇಲ್ನ ನೋಡಿದ್ದೆ ತುಂಬ ಗ್ಲ್ಯಾಮರಸ್ ಆಗಿ. ನಾವು ಚಿಕ್ಕವರಿದ್ದಾಗೆಲ್ಲ ಅವರು ಮದನ್ ಮಲ್ಲು ಅಂತ ಆರ್ಕೆಸ್ಟ್ರಾನಲ್ಲಿ ಬಣ್ಣ ಬಣ್ಣದ ಕಾಸ್ಟ್ಯೂಮ್ಗಳು ಹಾಕ್ಕೊಂಡು ಹಾಡು ಹೇಳ್ಕೊಂಡು ಗಿಟಾರ್ ಬರ್ಸ್ಕೊಂಡು ಈ ಥರ ಎಲ್ಲ ನೋಡಿದವ್ರು ನಾವು ಅವ್ರನ್ನ. ಸೊ ಈ ಸಿನಿಮಾಲಿ ಈ ಥರ ನೋಡಿದ್ದು ನಿಜವಾಗ್ಲೂ ಒಂದು ಎಲ್ರಿಗೂ ಒಂದು ಆಶ್ಚರ್ಯ ಕೊಟ್ಟಿದ್ದಾರೆ ಮದನ್ ಪಟೇಲ್ನವರು ಅಂತಲೇ ಹೇಳಬೇಕು. So it was really nice, ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು. ಆ್ಯಂಡ್ ನಮ್ಮ ಸುಂದರಶ್ರೀ ಮೇಡಮ್ಮು ಅವ್ರ ಬಗ್ಗೆ ಹೇಳೋಂಗೆ ಇಲ್ಲ, ತುಂಬ ಒಳ್ಳೆ ನಟಿ. ಅವರು ಇದರಲ್ಲಿ ಒಂದು ಒಳ್ಳೆ ಪಾತ್ರ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮಿಕ್ಕಿದ್ದೆಲ್ಲರೂ, ಆಮೇಲೆ ನಮ್ಮ ರೈಟರ್ ಕಾಕೋಳು ರಾಮಯ್ಯನವರು ಒಂದು ತುಂಬ ಒಳ್ಳೆ ಪಾತ್ರ ಮಾಡಿದ್ದಾರೆ, ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಓವರಾಲ್ ಒಂದ್ಸಲಿ ನೋಡಿ ಎಲ್ಲರೂ ಬಂದು ನೋಡಲೇಬೇಕು ಈ ಸಿನಿಮಾನ. ನೋಡಿದ್ರೆ ಎಷ್ಟೋ ಸಾಕಷ್ಟು ವಿಷಯಗಳು ಗೊತ್ತಾಗುತ್ತೆ, ಸಾಕಷ್ಟು. ಸೊ ಹಾಗಾಗಿ ಎಲ್ಲರೂ ಒಂದ್ಸಲ ಈ ಸಿನಿಮಾನ ಬಂದು ನೋಡಿ ಅಂತ ಕೇಳ್ಕೊತೀನಿ.
ಎಲ್ರಿಗೂ ನಮಸ್ಕಾರ. ನಮ್ಮ Mayur Patel ಅವ್ರನ್ನ ಭಾಳ ವರ್ಷಗಳಿಂದ ನಾಯಕ ನಟನಾಗಿ ನೋಡಿ ಅವರ ಅಭಿನಯ ನನಗೆ ಭಾಳ ಇಷ್ಟ. ಆದರೆ ಅವ್ರು ಇವಾಗ ಒಂದು ನಿರ್ದೇಶನ ಮಾಡೋದಕ್ಕೊಂದು ಆಯ್ಕೆ ಮಾಡ್ಕೊಂಡಂಥ ಸಬ್ಜೆಕ್ಟ್ ಇದೆಯಲ್ಲ, ಅದು ಭಾಳ ಖುಷಿ ಕೊಡ್ತು. ತುಂಬ ಸೂಕ್ಷ್ಮವಾದ ವಿಚಾರಗಳನ್ನ ಇಲ್ಲಿ ಹೇಳಿದ್ದಾರೆ. ಜಾತಿ ಪದ್ಧತಿ ತಂದಿದ್ದಾರೆ, ಹಾಗೆ ಹಳ್ಳಿಗಳಲ್ಲಿ ನಡೆಯುವಂಥ ರಾಜಕೀಯ ವಿಚಾರಗಳು, ಇದೆಲ್ಲಕ್ಕಿಂತ ಮುಖ್ಯವಾಗಿ ಒಂದು ತಮಟೆ ಒಬ್ಬ ಮನುಷ್ಯನ ಜೀವನದಲ್ಲಿ ಅವನ ತಮಟೆ ಅವನ ಜೀವನದಲ್ಲಿ ಹೇಗೆ ಸುತ್ತುವರಿಯುತ್ತೆ ಅನ್ನೋದನ್ನು ಭಾಳ ಸೂಕ್ಷ್ಮವಾಗಿ ತಂದಿದ್ದಾರೆ. ತುಂಬ ಖುಷಿ ಕೊಡ್ತು. ಇದೆಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಮದನ್ ಪಟೇಲ್ ಸರ್ ಅವರ ಅಭಿನಯ ಜೀವಿಸಿದ್ದಾರೆ. ಅದರಲ್ಲಿ ಮುನಿಯನ ಪಾತ್ರನ ಅವರು ಹಾಗೆ ಜೀವಿಸಿದ್ದಾರೆ. ತುಂಬ ಖುಷಿ ಕೊಡ್ತು. ನೀವೆಲ್ಲರೂ ಸಿನಿಮಾ ನೋಡಿ.
ಎಲ್ರಿಗೂ ನಮಸ್ಕಾರ. ನಾನಿವತ್ತೊಂದು ತುಂಬ ವರ್ಷ ಆದಮೇಲೆ ಒಂದು ಅದ್ಭುತವಾದ ಸಿನಿಮಾ ನೋಡಿದೆ. ಆ ಸಬ್ಜೆಕ್ಟ್ ಆಗಲಿ, ಅದರ ನಿರ್ದೇಶನ ಆಗಲಿ, ಮತ್ತು ಮದನ್ ಪಟೇಲ್ ಅವರ ಅಭಿನಯ ಆಗಲಿ ತುಂಬ ಮನ ಮುಟ್ಟೋ ಹಾಗಿತ್ತು. ನನಗೆ ತುಂಬ ಖುಷಿ ಆಯಿತು. ನಾನು ಇದ್ರ ಪಾತ್ ಈ ಒಂದು ಸಿನಿಮಾದಲ್ಲಿ ಒಂದು ಪಾತ್ರಧಾರಿ ಅಂತ ಹೇಳ್ಕೊಳ್ಳೋಕ್ಕೆ ಹೆಮ್ಮೆ ಪಡ್ತೀನಿ ನಾನು. ಆ ಸಬ್ಜೆಕ್ಟು ಅಷ್ಟೇ, ಒಂದು ಸಮಾಜ ಒಬ್ಬ ಕೀಳು ದರ್ಜೆಯನ್ನು ಯಾವ ರೀತಿ ನಡೆಸ್ತಾನೆ, ಅವನಿಗೆ ತಕ್ಕಂತೆ ಹೇಗೆ ನಡ್ಸ್ಕೊಂಡು ಹೋಗ್ತಾನೆ ಅನ್ನೋ ಒಂದು ಇದನ್ನು ತೋರಿಸಿದ್ದಾರೆ. ನಿಜವಾಗ್ಲೂ ಇವಾಗ ನಡೀತಿರೋದು ಅದೇ ಆಗಿರೋದ್ರಿಂದ ಅಟ್ ಪ್ರೆಸೆಂಟ್ಗೆ ಹೇಳಿ ಮಾಡಿಸೋಂಥ ಸಿನಿಮಾ ಇದು. ಎಲ್ಲರೂ ಬನ್ನಿ, ಈ ಸಿನಿಮಾನ ನೋಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.
ಎಲ್ಲರಿಗೂ ಹಲೋ, ಹಾಯ್ ಎವ್ರಿ ಒನ್. ಏನಂದರೆ ಮೂವಿ ಕಂಟೆಂಟ್ ತುಂಬ ಚೆನ್ನಾಗಿದೆ. ಈ ಈ ಒಂದು ಜನ್ರೇಷನಲ್ಲಿ ಹೆಂಗೆ ಇನ್ನೂ ಕೀಳು ಜಾತಿನ ಯಾವ ಕೆಳಮಟ್ಟದಲ್ಲಿ ನೋಡ್ತಿದ್ದಾರೆ ಅನ್ನೋದನ್ನು ತೋರಿಸಿದ್ದಾರೆ. ಸೊ ದಯವಿಟ್ಟು ತುಂಬ ಚೆನ್ನಾಗಿ ಬಂದಿದೆ ಮೂವಿ, ನೋಡಿ ಸಪೋರ್ಟ್ ಮಾಡಿ. ಬಟ್ ಲಾಸ್ಟಿನಂತೂ ತುಂಬ ಬೇಜಾರಾಯಿತು, ಅಳು ಬಂತು. What next ಅನ್ನೋದಿದೆ, ಸೊ ನೋಡಬೇಕು ನೆಕ್ಸ್ಟ್ ಏನು ತೋರಿಸ್ತಾರೆ ಅಂತ. Thank.
ನಮಸ್ತೆ, ನನ್ನ ಹೆಸರು ಶ್ರೀದೇವಿ ಮಂಜುನಾಥ್ ಅಂತ. ತಮಟೆ ಮೂವಿ ನೇಮ್ ತುಂಬ ಚೆನ್ನಾಗಿದೆ. ನಾನು ಫಸ್ಟು ನೋಡ್ತಾ ಇದ್ದಂಗೆ ತಮಟೆ ಅಂತ ಡಿ ಒ ಪಿ ಅವರು ವೆಸ್ಲಿ ಬ್ರೌನ್ ನನ್ನ ತುಂಬ ಕ್ಲೋಸ್ ಫ್ರೆಂಡು, ಅವ್ರ ಹತ್ರ ಹೇಳ್ತಾ ಇದ್ದೆ, ಇದು ಎಲ್ಲರಿಗೂ ಕನೆಕ್ಟ್ ಆಗುತ್ತಾ ಸರ್ ಈ ಸ್ಟೋರಿ ಹಂಗೆ ಹಿಂಗೆ ಅಂತ. ಬಟ್ ಫಿಲಿಮ್ ನೋಡ್ತಾ ನೋಡ್ತಾ ಗೊತ್ತಾಯಿತು, ಪ್ರತಿಯೊಬ್ಬ ಮನುಷ್ಯನಿಗೂ ಅವನದೇ ಆದ ಒಂದು ವಿಶೇಷತೆ, ಅವನಿಗೆ ಆದ ಮುಖ್ಯತ್ವ ಇದ್ದೇ ಇರುತ್ತೆ. ಅದನ್ನು ಕಳ್ಕೊಂಡ್ರೆ ಅವನು ಎಷ್ಟು ಕಷ್ಟಪಡ್ತಾನೆ, ಹೇಗಾಗತ್ತೆ, ಆ ಫೀಲಿಂಗು ಎಲ್ಲರಿಗೂ ಟಚ್ ಆಗಂಗೆ ತುಂಬ ಚೆನ್ನಾಗಿ ಸ್ಕ್ರೀನ್ ಪ್ಲೇ, ಡೈರೆಕ್ಷನ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಮದನ್ ಪಟೇಲ್ ಸರ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇದರಲ್ಲಿ ಡೈರೆಕ್ಷನ್ ಚೆನ್ನಾಗಿದೆಯಾ, ಆ್ಯಕ್ಟಿಂಗ್ ಚೆನ್ನಾಗಿದೆಯಾ ಅನ್ನೋದನ್ನು ಜಡ್ಜ್ ಮಾಡಬೇಕಂದ್ರೆ ನೀವೆಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡಬೇಕು. ತುಂಬ ತುಂಬ ಚೆನ್ನಾಗಿದೆ. And thank you, all the best.
ನಮಸ್ಕಾರ, ನನ್ನ ಹೆಸರು ಕಾಕೋಳ್ ರಾಮಯ್ಯ. ಇದರಲ್ಲಿ ರಾಸನ್ ಪಾತ್ರ ಮಾಡಿದ್ದೇನೆ. ನಾನು ಸುಮಾರು ಎಪ್ಪತ್ತೆಂಟರಿಂದ ಚಿತ್ರರಂಗದಲ್ಲಿದ್ದೀನಿ. ನಲವತ್ತು ವರ್ಷ ನೂರು ವರ್ಷದಿಂದ ಅಲ್ಲೇ ಇದ್ದೀನಿ. ನನಗೆ ಭಾಳ ಒಳ್ಳೆ ಪಾತ್ರ ಸಿಕ್ಕಿದೆ ಇದರಲ್ಲಿ. ನಾನು ಮೊದಲಿಂದಲೂ ಕಾರ್ಮಿಕರ ಸಂಘಟನೆಯಲ್ಲಿ ಇದಾಗೋದ್ರಿಂದ ಒಂದು ಸ್ವಲ್ಪ ಎಮೋಷನಲ್ಲಿ ಮಾಡಿದ್ದೇನೆ. ಈ ಚಿತ್ರಕ್ಕೆ ನನ್ನನ್ನು ಸೆಲೆಕ್ಟ್ ಮಾಡಿದ ಶ್ರೀಮಾನ್ ಮದನ್ ಪಟೇಲ್ ಅವ್ರಿಗೂ ಹಾಗೂ ಇವ್ರಿಗೂ ನನ್ನ ನಮಸ್ಕಾರ. Thank you sir.
ನಮಸ್ಕಾರ. ಈಗ ತಾನೇ ತಮಟೆ ಸಿನಿಮಾ ನೋಡಿದೆ. ನಮ್ಮ Mayur Patel ಅವರ ಮೊದಲನೇ ಡೈರೆಕ್ಷನ್. ನಮ್ಮ Mayur Patel ಅವ್ರಿಗೆ congratulations on your debut direction. Effort ಹಾಕಿದ್ದಾರೆ. ಆಮೇಲೆ ಮಾಡಿರುವಂಥ ಎಲ್ಲ ಸೀನಿಯರ್ ಆರ್ಟಿಸ್ಟ್ಗಳಾಗಲಿ ಆರ್ಟಿಸ್ಟ್ಗಳಾಗಲಿ ಕೆಲಸ ತೆಗ್ಸಿದ್ದಾರೆ. ಆ್ಯಸ್ ಎ ಡೈರೆಕ್ಟರ್ ಗೊತ್ತು ಅದು ಎಷ್ಟು ಕಷ್ಟವಾದ ಕೆಲಸ, but he has done a wonderful job as a director. And ನಮ್ಮ ಮದನ್ ಪಾಟೀಲ್ ಸರ್ ಬಗ್ಗೆ ಹೇಳಲೇಬೇಕು. ಸುಮಾರು ವರ್ಷಗಳ ನಂತ ನಂತರ ಸಿನಿಮಾಲ್ ಮಾಡ್ತಿದ್ದಾರೆ, ಖುಷಿ ಆಯಿತು. ಆ ಫಸ್ಟ್ ಸೀನಿಂದ ಲಾಸ್ಟ್ ಸೀನ್ವರೆಗೂ ಒಂದು ಮ್ಯಾನರಿಸಮ್ ಆಗಿರ್ಬೋದು, ಒಂದು ಆ ಕ್ಯಾರೆಕ್ಟರ್ನ ಎಲ್ಲೂ ಡ್ರಾಪ್ ಆಗದಿರೋ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಲ್ the best uncle. ಖುಷಿ ಆಯಿತು ನಿಮ್ಮನ್ನ ಸ್ಕ್ರೀನ್ ಮೇಲೆ ಸುಮಾರು ವರ್ಷಗಳಾದ ನಂತರ ನೋಡಿ. ಹಾಗೆ ನಮ್ಮ darling brother, all the best, ಒಳ್ಳೇದಾಗಲಿ. ಇನ್ನು ಒಳ್ಳೊಳ್ಳೆ ಕಮರ್ಷಿಯಲ್ ಸಿನಿಮಾ. ಆ್ಯಕ್ಚುಲಿ ಏನಂದರೆ, ಇವಾಗ ಒಬ್ಬ ಡೈರೆಕ್ಟರ್ ಆದವರು ಯೂಶ್ವಲಿ ಒಂದು ಕಮರ್ಷಿಯಲ್ ಸಿನಿಮಾ ಮಾಡಬೇಕು ಅಂತ ಆ ಮೈಂಡ್ ಸೆಟ್ಟಲ್ಲಿ ಬರ್ತಾರೆ. ನನಗೇನು ಇಷ್ಟ ಆಗಿದೆ ಅಂದರೆ, ಒಂದು ಆರ್ಟ್ ಸಿನಿಮಾ ಜನಕ್ಕೆ ಒಂದು ಮೆಸೇಜ್ ಕೊಡಬೇಕು ಅಂತ ಇದು ಬಂತಲ್ಲ, ಅದಕ್ಕೆ ಧೈರ್ಯ ಬೇಕು ಸರ್. ಸೊ ಆ ವಿಷಯಕ್ಕೆ ನಾನು ನಮ್ಮ Mayur Patel ಅವ್ರಿಗೆ hats off to you, really totally you know ಆ ರೆಸ್ಪೆಕ್ಟ್. ಯಾಕಂದರೆ ನಮ್ಮಲ್ಲಿ ಆ ಹಾರ್ಟ್ ಅನ್ನೋ ಒಂದು ಕಲ್ಚರ್ ಮರೀತಾ ಇದ್ದೀರಿ ನಾವು. ಒಂದು ಕಲ್ಚರ್ ಏನಿದೆ ನಮ್ಮಲ್ಲಿ, ಎಲ್ಲ ತುಂಬ ಕಮರ್ಷಿಯಲ್ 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 ಸಿನಿಮಾ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಎಲ್ಲರೂ ಮರ್ತೋಗ್ತಾ ಇದ್ದೀರಿ. ಆರ್ಟ್ ಸಿನಿಮಾಗೂ ಪ್ರಯಾರಿಟಿ ಕೊಡಬೇಕು. And hats off to you brother. ನೀವು ಒಂದು ಡಿಸಿಷನ್ ತೊಗೊಂಡು ನಿಮ್ಮ ಡೆಬ್ಯೂ ಸಿನಿಮಾನ ಈ ಥರ ಒಂದು ಸಿನಿಮಾ ಮಾಡಬೇಕು, ಒಂದು ಅವಾರ್ಡ್ ಕಳಿಸ್ಬೇಕು, ಒಂದು ಮೆಸೇಜ್ ಏನು ಹೇಳಕ್ಕೆ ಕೊಟ್ಟಿದ್ರೆ ತುಂಬ ಚೆನ್ನಾಗಿದೆ. ಸೊ ಎಲ್ಲರೂ ನೋಡಿ, ಈ ಥರ ಬರುವಂಥ ಸಿನಿಮಾಗೆ ನಮ್ಮ ಕನ್ನಡ ಜನತೆ ನೋಡಿ ಹೆಚ್ಚಿನ ಸಪೋರ್ಟ್ ಕೊಡಿ. Thank you.
Cinema ಮೂಲತಃ ಮನರಂಜನಾ ಮಾಧ್ಯಮಕ್ಕೆ ಸೇರಿದ್ದು. ಆದರೆ ಮನರಂಜನಾ ಮಾಧ್ಯಮ ಕೇವಲ ಮನರಂಜನಾ ಮಾಧ್ಯಮ ಆಗಿರಬಾರ್ದು ಅನ್ನುವಂಥದ್ದು ಯಾವತ್ತಿನ ಒಂದು ಸಾಮಾಜಿಕವಾದಂಥ ಒತ್ತಾಸೆ. ಹೀಗಿರುವಾಗ ಅಂತಹ ಸಿನಿಮಾ ಕೇವಲ ಮನರಂಜನೆಗೆ ಸೀಮಿತವಾದರೆ ಅದನ್ನು ಯಾರೂ ಕೂಡ ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ಅದರಲ್ಲೂ ಅನೇಕ ಸಾಮಾಜಿಕ ಸಂಕಷ್ಟಗಳು, ಆರ್ಥಿಕ ಸಂಕಷ್ಟಗಳು ಇರುವಂತಹ ದೇಶದ ಒಳಗಡೆ ಇಂತಹ ಸಿನಿಮಾ ಒಂದು ದೊಡ್ಡ ಸಾಮಾಜಿಕವಾದಂತಹ ಜವಾಬ್ದಾರಿಯನ್ನು ಕೂಡ ಹೊರಬೇಕಾಗ್ತದೆ. ಆ ನೆಲೆ ಒಳಗಡೆ ತಮಟೆ ಅನ್ನುವಂತಹ ಒಂದು ಸಿನಿಮಾ ಇವತ್ತು ಅಪರೂಪದ ಒಂದು ಸಿನಿಮಾವಾಗಿ ಮೂಡಿ ಬಂದಿರೋದು ಭಾಳ ಸಂತೋಷಕರವಾದಂಥ ಸಂಗತಿ. ಯಾವುದೇ ಒಂದು ಸಿನಿಮಾ ತಾನು ಆ ಪ್ರದರ್ಶನದ ಅವಧಿ ಮುಗಿದ ಮೇಲೆ ಕೂಡ ನಮ್ಮ ಜೊತೆ ಮಾತಾಡ್ತಾ ಇರಬೇಕು. ಹಾಗೆ ಯಾವ ಸಿನಿಮಾ ತನ್ನ ಅವಧಿಯ ನಂತರದಲ್ಲೂ ಕೂಡ ನಮ್ಮ ಜೊತೆ ಮಾತಾಡ್ತಾ ಇರ್ತದೋ ಅದು ಭಾಳ ಉತ್ತಮವಾದಂಥ ಸಿನಿಮಾ ಅಂತೇಳಿ ಅನೇಕರು ಭಾವಿಸಿರುವಂಥದ್ದು ಉಂಟು. ಆ ಥರದಲ್ಲಿ ತಮಟೆ ಅನ್ನುವಂಥದ್ದು ಭಾರತದ ಕೇವಲ ದಲಿತ ಸಂಸ್ಕೃತಿನಷ್ಟೇ ಒಂದು ರೂಪಕವನ್ನಾಗಿ ಕಟ್ಟಿಕೊಡೋದಿಲ್ಲ, ಅಷ್ಟೇ ಅಲ್ಲದೆ ಅದರ ಜೊತೆಗೆ ಬಡವರ ಸಂಸ್ಕೃತಿಯನ್ನು ಕೂಡ ಇದು ರೂಪಕವನ್ನಾಗಿ ಕಟ್ಟಿಕೊಡುತ್ತೆ. ಈ ಬಡತನಕ್ಕೂ ಮತ್ತು ಸಾಮಾಜಿಕ ಹಿಂದುಳಿದಿರೋದಕ್ಕೂ ಭಾಳ ನಿಕಟವಾದಂಥ ಸಂಬಂಧ ಇದೆ. ಬಡವರು ಯಾವುದೇ ಸಮುದಾಯದವರು ಆಗಿರ್ಬೋದು, ಅಲ್ಲಿ ಶೋಷಣೆ ಇದ್ದೇ ಇರುತ್ತೆ. ಆದರೆ ಅಂತಹ ಬಡವರು ದಲಿತರು ಆಗಿದ್ದಾಗ ಅಲ್ಲಿರುವಂತಹ ಶೋಷಣೆ ಬಹಳ ತೀವ್ರ ಸ್ವರೂಪವನ್ನು ಪಡೆದಿರ್ತದೆ.
ತಮಟೆ ಅದರ ಕಥೆಯೇ ಒಂದು ಅದ್ಭುತವಾದಂಥ ಒಂದು ಸಾಮಾಜಿಕ ಚಿತ್ರಣ ಅದು. ತಮಟೆ ಅನ್ನೋದು ಇಲ್ಲೊಂದು ರೂಪಕ ಕೂಡ. ಪ್ರಾಚೀನವಾದಂಥ ತಳ ಸಮುದಾಯಗಳು ತಮಟೆಯ ಮೂಲಕ ಹೇಗೆ ಬದುಕ್ತಾ ಇದ್ರು ಅನ್ನೋದು ಒಂದು ಕಡೆ ಹೇಳಿದ್ರೆ, ತಮಟೆಯನ್ನು ಬಳಸ್ಕೊಂಡು ಹೇಗೆ ರಾಜಕೀಯ ಶಕ್ತಿಗಳು, ಸಾಮಾಜಿಕ ಶಕ್ತಿಗಳು, ಸಾಂಸ್ಕೃತಿಕ ಶಕ್ತಿಗಳು ಹೇಗೆ ಅದರ ವಿರುದ್ಧ ಬೇರೆ ಬೇರೆ ರೀತಿಗಳಲ್ಲಿ ಸೆಟ್ಟು ನಿಲ್ಲುತ್ತೆ ಅನ್ನೋದರ ಒಂದು ಭವ್ಯವಾದ ರೂಪಕವನ್ನು ತಮಟೆ ಅದರ ವಸ್ತುವೇ ಆ ರೀತಿ ಚಿತ್ರಿಸುತ್ತೆ. ಇಲ್ಲಿಗೆ ಇದರಲ್ಲಿ ಬಳಸಿರುವಂಥ ತಮಟೆ ವಾದ್ಯ ಇದೆಯಲ್ಲ, ಅದು ನಮ್ಮ ಪ್ರಾಚೀನವಾದ ವಾದ್ಯ, ನಮ್ಮ ತಳವರ್ಗದವರ ವಾದ್ಯ ಅದು. ಆ ವಾದ್ಯದ ಮೂಲಕವೇ ಇಡೀ ಚಿತ್ರ ಕೇಂದ್ರ ಭೂಮಿಕೆಯಲ್ಲಿ ನಿಂತ್ಕೊಳ್ಳುತ್ತೆ. ನಮ್ಮ ಚಿತ್ರದ ನಾಯಕರಾದಂಥ ಮದನ್ ಪಟೇಲ್ ಭವ್ಯವಾಗಿ ಅದರ ಚಿತ್ರ ಅವರ ನಟನೆ ಹೊರಹೊಮ್ಮಿದೆ. ಒಬ್ಬ ತಳವರ್ಗದ ತಮಟೆ ಬಾರಿಸೋ ಒಬ್ಬ ವ್ಯಕ್ತಿ ಹೇಗಿರ್ತಾನೆ, ಆತ ಹೇಗೆ ಯಾವ ಹಿನ್ನೆಲೆಯಲ್ಲಿ ಬದುಕ್ತಾನೆ, ಅದರ ಹಿನ್ನೆಲೆಯನ್ನು ಇಡೀ ಚಿತ್ರ ನಮಗೆ ಕಣ್ಣಿಗೆ ಕಟ್ಟೋ ಹಾಗೆ ಅದು ಚಿತ್ರಿಸಿರೋದು. ಇದ್ರ ಜೊತೆಗೆ ಅಲ್ಲಿನ ಬೇರೆ ಬೇರೆ ಪಾತ್ರಗಳು ಕೂಡ ಬಹಳ ಪೂರಕವಾಗಿವೆ. ಇಂಥ ಒಂದು ತಮಟೆ ಚಿತ್ರದ ಆ ಕೊನೆಯ ದೃಶ್ಯ ಏನಿದೆಯೋ ಆ ಕೊನೆ ದೃಶ್ಯ ಓದ್ ನೋಡಿದ ತಕ್ಷಣವೇ ನಮ್ಮ ಮನಸ್ಸಿಗೊಂದು ವಿಷಾದದ ಗಾಥೆ ಹೊರಹೊಮ್ಮುತ್ತದೆ. ಇಂಥ ಒಂದು ಅದ್ಭುತವಾದಂಥ ಒಂದು ಚಿತ್ರನ ಅವರ ಮದನ್ ಪಟೇಲ್ ಅವರ ಸುಪುತ್ರರಾದ Mayur Patel ನಿರ್ದೇಶನ ಮಾಡಿದ್ದಾರೆ. ಇಲ್ಲಿ ಬಂದಿರುವ ನಿರ್ದೇಶನದ ಸೂಕ್ಷ್ಮತೆಗಳನ್ನು ನೋಡಿದ್ರೆ ಅಲ್ಲಿ ಹಳ್ಳಿ ಚಿತ್ರಣ, ಅಲ್ಲಿ ಮುರುಕು ಗೋಡೆಗಳು, ಅಲ್ಲಿರ್ತಕ್ಕಂಥ ಊಟ ಉಪಚಾರಗಳು, ಅಲ್ಲಿರುವ ಬಡತನ, ಈ ಬಡತನದೊಬ್ಬ ತಮಟೆ ಬಾರಿಸುವ ಮುನಿಯನ ಮೂಲಕ ಒಂದು ರಾಜಕೀಯ ಕ್ಷಾವೀಕರಣವೂ ಇದೆ ಮತ್ತು ಸಾಮಾಜಿಕ ಸಂಗತಿಗಳನ್ನು ಮುನಿಯನ ಮೂಲಕ ಹೇಳುವ ಯತ್ನವನ್ನು ಮಾಡಿದ್ದಾರೆ. ಒಟ್ಟಾಗಿ ಕಥೆ, ನಟನೆ, ಅಭಿನಯ, ಅದಕ್ಕೆ ಬಳಸಿರುವಂಥ ಸಂಗೀತ, ಹಿನ್ನೆಲೆ ಗಾಯನ, ಹಿನ್ನೆಲೆಯ ಗಾಯನ ಬಹಳ ಚೆನ್ನಾಗಿದೆ. ಅದು ಆಯಾಯ ಸನ್ನಿವೇಶಕ್ಕೆ ಅನುಗುಣವಾಗಿ ಇಂಥ ಒಂದು ಚಿತ್ರ ಇವತ್ತಿನ ಭಾರತದ ಒಟ್ಟು ಹಳ್ಳಿಗಾಡಿನ ಸಂದರ್ಭವನ್ನು ಅದು ಪ್ರತಿಮಿಸುತ್ತೆ, ಪ್ರತಿಮೆಯಾಗಿ ಅವು ಹೇಳ ಹೇಳ್ತದೆ.
ರೆಡಿನಾ? ತಮಟೆ ನಾವು ಈಗ ತಾನೇ ನೋಡ್ಕೊಂಬಂದ್ವಿ. Mayur Patel ಅವರು ತಮ್ಮ ನಿರ್ದೇಶನದಲ್ಲಿ ಗೆದ್ದಿದ್ದಾರೆ. ಆಮೇಲೆ ಒಂದು ಒಂದು ವಾದ್ಯ ನುಡಿಸೋರ ಹಿಂದೆ ಎಷ್ಟು ಕಷ್ಟ ಇರುತ್ತೆ, ಆಮೇಲೆ ಅದ್ರ ಹಿಂದೆ ಎಷ್ಟು ನೋವಿರುತ್ತೆ ಅನ್ನೋದು ನಮ್ಗೆ ಯಾವತ್ತೂ ಗೊತ್ತಾಗಲ್ಲ. ನಾವು ಆ್ಯಕ್ಚುಲಿ ಈ ಸಿನಿಮಾಯಿಂದ ನೋಡಿದ್ರೆ ಆ ಎಷ್ಟು ಇಂಟೆನ್ಸಿಟಿ ಇದೆ ಅದರಲ್ಲಿ, ಆಮೇಲೆ ಎಷ್ಟು ಇಶ್ಯೂಸ್ ಇರುತ್ತೆ ಅವ್ರ ಹಿಂದೆ ಅನ್ನೋದಂತ ತಿಳ್ಕೊಂಡ್ವಿ ಇವತ್ತು. ಮದನ್ ಪಟೇಲ್ ಅವರು ನಿಜವಾಗ್ಲೂ ಅವ್ರನ್ನ ಎದುರುಗಡೆ ನೋಡೋಕ್ಕೂ ಮತ್ತು ಆ ಪಾತ್ರದಲ್ಲಿ ನೋಡೋಕ್ಕೂ ಕಂಪ್ಲೀಟ್ಲಿ ಡಿಫ್ರೆಂಟ್ ಅವರು. ತಾವು ನೋಡಿ ನಿಮ್ಗೆ ಗೊತ್ತಾಗುತ್ತೆ. Thank you Madan sir, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ. ಮತ್ತು ಶಿವರಾಜಣ್ಣ.
ಏನಿಲ್ಲ, ಎಲ್ರಿಗೂ ನಮಸ್ತೆ. ಈಗೊಂದು ಸಿನಿಮಾ ನೋಡ್ಕೊಂಡ್ಬಂದಿದ್ದು ತಮಟೆ. ತಮಟೆ, ತಂದೆ ಮಗನಿಂದ total package,
super.
Full package ಇರುವಂಥ ಒಂದು ಸಿನಿಮಾ. ಅಂದರೆ ಅ ಆ ಇ ಹೇಳ್ಕೊಟ್ಟು ಅನ್ನ ತಿನ್ನಿಸಿ ಬದುಕನ್ನು ಕಲಿಸ್ಕೊಟ್ಟ ತಂದೆಗೆ ಆ್ಯಕ್ಷನ್ ಕಟ್ ಹೇಳಿರುವಂಥ ಮಗ ಈಗ. ಸೊ ತಂದೆ ಮಕ್ಕಳು, ಮಗ ಡೈರೆಕ್ಷನ್, ತಂದೆ ಆ್ಯಕ್ಟಿಂಗ್, ಸೊ ತುಂಬ ಚೆನ್ನಾಗಿ ಮೂಡಿಬಂದಿದೆ. ಈಗ ವಿಶ್ವಣ್ಣ ಹೇಳಿದಾಗೆ ಆ್ಯಕ್ಚುಲಿ ಒಂದು ನಮ್ಮ ವ್ಯವಸ್ಥೆಯಲ್ಲಿ ಅಸ ಅಸಹಾಯಕರು ಯಾರಿದ್ದಾರೋ ಅವರಿಗೆ ಆಗುವಂಥ ನೋವುಗಳು ಎಷ್ಟಿರುತ್ತೆ, ಆ ಒಂದು ತಮಟೆ ಧ್ವನಿ ನಮಗೆ ಕುಣಿಸುತ್ತೆ, ಆದರೆ ಅದನ್ನು ಬಡಿದ್ರೆ ಮಾತ್ರ ಅವ್ರ ಹೊಟ್ಟೆ ತಣಿಸುತ್ತೆ. ಸೊ ಹಾಗಾಗಿ ಸೊ ಈ ಒಂದು ಇಡೀ ಒಂದು ಬದುಕನ್ನು, ಒಂದು ವರ್ಗದ ಬದುಕನ್ನು ಅವ್ರು ಏನು ಬದುಕ್ತಾ ಇದ್ದಾರೆ, ಎಷ್ಟು ನೊಂದಿದ್ದಾರೆ, ಸೊ ಅದರಿಂದ ಏನೇನು ಕಳ್ಕೊತಾರೆ ಅನ್ನೋದನ್ನು ಅಚ್ಚುಕಟ್ಟಾಗಿ Mayur Patel ಸರ್ ತುಂಬ ಚೆನ್ನಾಗಿ ಚೊಚ್ಚಲ ನಿರ್ದೇಶನದಲ್ಲೇ ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ನಿಜವಾಗ್ಲೂ ಎಲ್ಲೋ ಒಂದು ಕಡೆ ಭಾವನಾತ್ಮಕವಾದ ಕೆಲವೊಂದು ಸಂದರ್ಭಗಳನ್ನ ನಾವು ನೋಡ್ತೀವಿ ಅದರಲ್ಲಿ. ಸೊ ಒಟ್ಟಲ್ಲಿ ಟೋಟಲಿ ಎಲ್ರಿಗೂ ಇಷ್ಟ ಆಗುವಂಥ ಒಂದು ಅದ್ಭುತವಾದಂಥ ಸಿನಿಮಾ ಇದು. ಸೊ ತಂದೆ ಮಗನ ಸಿನಿಮಾ, ಸೊ ನಮ್ಮ ಕನ್ನಡದ ಸಿನಿಮಾ, ದಯವಿಟ್ಟು ಬಂದು ಥಿಯೇಟ್ರಲ್ಲಿ ನೋಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ.
ಎಲ್ರಿಗೂ ನಮಸ್ಕಾರ. ಬಟ್ ಸಿನಿಮಾ ಬಗ್ಗೆ ತುಂಬ ಚೆನ್ನಾಗಿ ಶಿವಣ್ಣ ಹೇಳಿದ್ರು. ನಮ್ಮ ಆತ್ಮೀಯ ಸ್ನೇಹಿತರು ಮಯೂರಣ್ಣ ನಿರ್ದೇಶನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಅವರ ತಂದೆಯವರು ಕೂಡ ಅವ್ರ ತಂದೆಯವರು ಕೂಡ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇದು ಒಂದು ಸಮಾಜಕ್ಕೆ ಒಂದು ಮೆಸೇಜ್ ಕೊಡುವಂಥ ಸಿನಿಮಾ. ದಯವಿಟ್ಟು ಈ ಸಿನಿಮಾನ ಎಲ್ಲರೂ ನೋಡಿ, ಸಪೋರ್ಟ್ ಮಾಡಿ, ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಒಳ್ಳೆ ಒಳ್ಳೇದಾಗಲಿ.
ಇಷ್ಟು ಹೈಟಿಗೆ ಹೆಂಗೆ ಬರ್ಬೇಕು ಗೊತ್ತಾ ವಾಯ್ಸು?
ಬ ಸಿನಿಮಾ ನೋಡಿ ಸ್ವಲ್ಪ ಸೆಂಟಿಮೆಂಟ್ಗೆ ಹೋಗ್ಬಿಟ್ಟಿದ್ವಿ, ಹಾಗಾಗಿ ಸಿನಿಮಾ ಸ್ವಲ್ಪ ಗ್ರಾಮೀಣ ಪ್ರದೇಶದವ್ರಿಗೆ ಜಾಸ್ತಿ ಟಚ್ ಆಗುತ್ತೆ.
ಹಾಂ, ಇವ್ರಿಗೆ ಇವ್ರಿಗೆ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಕೊಟ್ಟರೆ ಬಂದ್ಬಿಟ್ಟು ಹೇಳ್ದಂಗೆ.
ಹಾಗಾಗಿ ಒಳ್ಳೇದಾಗಲಿ ಸಿನಿಮಾ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗಿರೀಶ್ ಅಂತ ಹೇಳ್ಬಿಟ್ಟು ರಂಗಭೂಮಿ ಕಲಾವಿದರು. ಈಗ ತಾನೇ ತಮಟೆ ಅನ್ನೋ ಒಂದು ಸಿನಿಮಾ ನೋಡ್ಕೊಂಡು ಬಂದ್ವಿ. ಮದನ್ ಪಟೇಲ್ ಅವರ ಕಾದಂಬರಿ ಆಧಾರಿತ ಸಿನಿಮಾ. Mayur Patel ಅವರ ಮೊದಲ ನಿರ್ದೇಶನದಲ್ಲಿ ಈ ಸಿನಿಮಾ ಮೂಡಿಬಂದಿದೆ. ಇದರಲ್ಲಿ ಒಂದು ಮುಖ್ಯವಾದ ಪಾತ್ರವನ್ನು ಕೂಡ ನಾನು ಮಾಡಿದ್ದೇನೆ.
ಕತೆ it's a universal subject ಅಂತ ನಾನು ಅನ್ಕೋತೀನಿ. ಅಂದರೆ ವಾಸ್ತವದಲ್ಲಿ ಸಮಾಜದಲ್ಲಿ ಯಾವ ಥರದ ವ್ಯವಸ್ಥೆ ಇದೆ, ರಾಜಕೀಯವಾಗಿ ಆಗಿರ್ಬೋದು, ಸಾಮಾಜಿಕವಾಗಿ ಆಗಿರ್ಬೋದು, ಆರ್ಥಿಕವಾಗಿ ಆಗಿರ್ಬೋದು, ಅಥವಾ ಶೈಕ್ಷಣಿಕವಾಗಿ ಆಗಿರ್ಬೋದು, ಅದ್ರದ್ದು ಒಂದು ಬಿಟ್ಟು ಕೂಡ ಇದೆ. ಇವೆಲ್ಲದರಗಳ ಮಧ್ಯೆ ವ್ಯವಸ್ಥೆ ಹೇಗೆ ಆಟ ಆಡುತ್ತೆ, ಒಬ್ಬ ದಲಿತರು ಆ ವಿಷಯನ ಇಟ್ಕೊಂಡು ತಮ್ಮ ಬೇಳೆಕಾಳುಗಳನ್ನ ಬೇಯಿಸ್ಕೊಳ್ಳೋದಕ್ಕೆ ಯಾವ ರೀತಿ ಎನ್ಕ್ಯಾಶ್ ಮಾಡ್ಕೋತಾರೆ, ಬೇರೆಯವರ ಜೀವನದ ಜೊತೆ ಹೇಗೆ ಆಟ ಆಡ್ತಾರೆ ಅನ್ನೋದನ್ನು ಬಹಳ ವಿಶೇಷವಾಗಿ ಚಿತ್ರಣ ಮಾಡಿದ್ದಾರೆ. ಅದರಲ್ಲಿ ಮುನಿಯನ ಪಾತ್ರದಲ್ಲಿ ನಮ್ಮ ಮದನ್ ಪಟೇಲ್ ಸರ್ ಅವರು ಭಾಳ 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 ವಿಶೇಷವಾಗಿ ಅಭಿನಯ ಮಾಡಿದ್ದಾರೆ. ನಿಜವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ ಈ ಮಟ್ಟಿಗೆ ಅವ್ರ ಪಾತ್ರ ಬರುತ್ತೆ ಅಂತ ಹೇಳಿ. It's a heart touching ಪಾತ್ರಗಳು ಮಾತ್ರ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಈ ಥರದ ಸಿನಿಮಾಗಳು ಬೇಕು. ಇದು ಒಂಥರ ಕಮರ್ಷಿಯಲ್ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಕಂಟೆಂಟ್ ಮೆಸೇಜ್ ಓರಿಯೆಂಟೆಡ್ ಆದಂಥ ಸಿನಿಮಾ ಇದು. ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ. ಅಂದರೆ ಇವತ್ತಿನ ವಾಸ್ತವ ಏನಿದೆ ಅನ್ನೋದನ್ನು ಹೇಳಿದ್ರೆ, ವ್ಯವಸ್ಥೆ ಏನಿದೆ ಅನ್ನೋದನ್ನು ಹೇಳಿದ್ದಾರೆ. ಇವತ್ತಿನ ವ್ಯವಸ್ಥೆ ಏನಿದೆ, ಯಾವ ಥರ ಇದೆ, ಎಲ್ಲ ತಮ್ಮ ತಮ್ಮ ಕೆಲಸಗಳು, ತಮ್ಮ ತಮ್ಮ ಬೇಳೆಕಾಳುಗಳನ್ನ ಬೇಯಿಸ್ಕೊಳ್ಳೋದಕ್ಕೆ ಬೇರೆಯವರ ಜೀವನದ ಜೊತೆ, ಬೇರೆಯವರ ಧರ್ಮದ ಜೊತೆ ಆಟ ಆಡುವಂಥದ್ದು ಇದೆಯಲ್ಲ, ಇದು ಬಹಳ ಶೋಚನೀಯ ವಿಷಯ ಇದು. ಆ ಒಂದು ಕಾನ್ಸೆಪ್ಟನ್ನ ಇಟ್ಕೊಂಡು ಈ ಒಂದು ಸಿನಿಮಾನ ಮಾಡಿದ್ದಾರೆ. ಅದು ಕಾದಂಬರಿ ಆಧಾರಿತ, ಮದನ್ ಪಟೇಲ್ ಅವರು ಬರೆದಂಥ ಕಾದಂಬರಿ. ಆ ಕಾದಂಬರಿನ ಇಟ್ಕೊಂಡೇ ಈ ತಮಟೆ ಅನ್ನೋ ಒಂದು ಸಿನಿಮಾ ಮಾಡಿದ್ದಾರೆ. ತಮಟೆ ಅಂದರೆ ಆ ಹೆಸರೇ ಹೇಳೋ ಹಾಗೆ ಒಂದು ತಮಟೆ ಸುತ್ತ ನಡೆಯುವಂಥ ಈ ಒಂದು ಕತೆ. ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ನೋಡಿ, ಚೆನ್ನಾಗಿ ಬಂದಿದೆ ಸಿನಿಮಾ. ನೀವೆಲ್ಲರೂ ನೋಡಿ ಹರಿಸ್ಬೇಕು, ಹಾರೈಸಬೇಕು. ಫಸ್ಟ್ ಟೈಮ್ ನಮ್ಮ Mayur Patel ಅವರು ನಿರ್ದೇಶನ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಸಹ ಕಲಾವಿದರು, ಅಲ್ಲೇ ಲೋಕಲ್ ಕಲಾವಿದರನ್ನ ಬಳಸ್ಕೊಂಡು ಮಾಡಿದಂಥ ಚಿತ್ರ ತುಂಬ ಚೆನ್ನಾಗಿ ಬಂದಿದೆ. ನೀವೆಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೇನೆ. Thank you, thank you sir.
ಶುರು ಮಾಡಲಾ? ತಮಟೆ ಕನ್ನಡದಲ್ಲಿ ಇತ್ತೀಚೆಗೆ ಬರ್ತಾ ಇರ್ತಕ್ಕಂಥ ಅನೇಕ ಹೊಸ ಹೊಸ ಪ್ರಯೋಗಗಳ ನಡುವೆ ಒಂದು ಬಹಳ ಗಂಭೀರವಾದ ಸಾಮಾಜಿಕ ಸಮಸ್ಯೆಯೊಂದನ್ನು ಇಟ್ಕೊಂಡು Mayur Patel ಅವರು ಚೊಚ್ಚಲ ನಿರ್ದೇಶನದಲ್ಲಿ ಮದನ್ ಪಟೇಲ್ ಅವರ ಅಭಿನಯದಲ್ಲಿ ಕನ್ನಡಕ್ಕೆ ಒಂದು ಅತ್ಯುತ್ತಮವಾದ ಹೊಸ ಚಿಂತನೆಯ ಸಿನಿಮಾವನ್ನು ಕೊಟ್ಟಿದ್ದಾರೆ ಅಂಥೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಇದು ಬಹುದೊಡ್ಡ ಸಾಮಾಜಿಕ ಸಮಸ್ಯೆಯೊಂದನ್ನು ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಈ ಸಾಮಾಜಿಕ ಸಮಸ್ಯೆ ಎಷ್ಟರ ಮಟ್ಟಿಗೆ ಒಂದು ವ್ಯವಸ್ಥೆ ಅಸಹಾಯಕರನ್ನು ಬಲಿ ತೆಗೆದುಕೊಳ್ತದೆ ಅಂತ ಅನ್ನೋದಕ್ಕೆ ಸಾಕ್ಷಿ. ನ್ಯಾಯಾಂಗ ವ್ಯವಸ್ಥೆಯಿಂದ ಹಿಡಿದು ರಾಜಕೀಯ ವ್ಯವಸ್ಥೆಯಿಂದ ಹಿಡಿದು ಸಾಮಾಜಿಕವಾಗಿ ಅಸಹಾಯಕ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥವರ ಬದುಕು ಹೇಗೆ ಬೂರಾಬಟ್ಟೆ ಆಗ್ತದೆ ಅಂತ ಅನ್ನೋದನ್ನು ತುಂಬ ಪರಿಣಾಮಕಾರಿಯಾಗಿ ಮನಮುಟ್ಟುವಂತೆ ತೋರಿಸುವ ಪ್ರಯತ್ನವನ್ನು ಮಾಡಿದ್ದಾರೆ. ಇದರ ನಿರ್ದೇಶಕರಾದ Mayur Patel ಅವರು, ನನಗೆ ಅನ್ನಿಸ್ತದೆ ಕನ್ನಡಕ್ಕೆ ಒಬ್ಬ ಹೊಸ ಚಿಂತನೆಯ ನಿರ್ದೇಶಕ ಬಂದಿದ್ದಾರೆ ಅಂತೇಳಿ ಅನ್ನಿಸ್ತದೆ. ಅವರಿಗೆ ಎಲ್ಲ ರೀತಿಯ ಶುಭ ಆಗಲಿ ಮುಂದೆ ಅಂಥೇಳಿ ನಾನು.